ಆತ್ಮೀಯ ಬಂಧುಗಳೇ, ವಿವೇಕಾನಂದರು ಹೇಗೆ ಒಂದು ಸನ್ಯಾಸಿಗಳ ಸಂಘವನ್ನು ಮಾಡಿದೆ, ಸ್ತ್ರೀಯರಿಗೆ ಒಂದು ಮಾಡಬೇಕು ಅಂತ ಅವರು ಇಚ್ಛೆ ಪಟ್ಟರು ಕೂಡ ಅವರ ಜೀವಿತ ಕಾಲದಲ್ಲಿ ಅದು ಈಡೇರುವುದಿಲ್ಲ. ಆದರೆ ಆ ನಿವೇದಿತೆಯ ಮೂಲಕ ಒಂದು ಸ್ತ್ರೀಯರಿಗೆ ಶಾಲೆಯನ್ನ ಪ್ರಾರಂಭ ಮಾಡ್ತಾರಲ್ಲ, ಆ ಶಾಲೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ವಿವೇಕಾನಂದ ಹೇಳ್ತಾರೆ. ನಿವೇದಿತಾಳ ವಿದ್ಯಾಲಯದಲ್ಲಿ ಸ್ತ್ರೀಯರು ಎಂಥ ಶಿಕ್ಷಣ ಪಡೆಯಬೇಕಂದ್ರೆ ಮುಂದೆ ಅವರು ಪ್ರತಿಭೆಯಲ್ಲಿ ಸಕಲ ಸ್ತ್ರೀ ಪುರುಷರ ಮಧ್ಯೆ ಶ್ರೇಷ್ಠ ಸ್ಥಾನವನ್ನು ಪಡೆಯುವಂತಾಗಬೇಕು ಅಂತ ಹೀಗೆ ಹೇಳಿದ್ರು. ಆ ಮಾತು ಮುಂದೆ ಸತ್ಯ ಆಗತ್ತೆ. ಅಂದ್ರೆ ಯಾವ ವಿವೇಕಾನಂದರು ಆವಾಗ ಅಂದ್ಕೊಂಡಿದ್ರು ಸ್ತ್ರೀಯರಿಗೆ ಒಂದು ಮಠವನ್ನು ಮಾಡಬೇಕು ಅಂತ ಹೇಳಿ, ಆವಾಗ ಅವರ ಜೀವಿತ ಕಾಲದಲ್ಲಿ ಅದು ಈಡೇರೋದಿಲ್ಲ. ಅದನ್ನ ನಿವೇದಿತಾ ಶಾಲೆಯಲ್ಲಿ ಓದಿದಂತ ಆ ಭಾರತಿ ಪ್ರಾಣ ಮಾತಾಜಿ ಅಂತ ಆಗ್ತಾರೆ. ಅವರೇ ಶಾರದಾ ಮಠವನ್ನು ಪ್ರಾರಂಭ ಮಾಡುವಂಥದ್ದು. ಅವಳು ಈ ನಿವೇದಿತ ಶಾಲೆಯಲ್ಲಿ ಓದಿರ್ತಾರೆ. ಹೀಗೆ ನಿವೇದಿತೆಯ ಬಗ್ಗೆ ಈ ಶಾಲೆಯನ್ನು ಪ್ರಾರಂಭ ಮಾಡುವಾಗ ವಿವೇಕಾನಂದರ ಜೊತೆಗೆ ಸಂಬಂಧ ಸಂಭಾಷಣೆ ನಡೆದಾಗ ವಿವೇಕಾನಂದರು ನಿನಗೇನ್ ಅನ್ಸುತ್ತೆ, ನಿನ್ನ ಅಭಿಪ್ರಾಯ ಏನು ವಿದ್ಯಾಲಯದ ಬಗ್ಗೆ ಅಂತ ಕೇಳಿದಾಗ ಅವಳು ಹೇಳಿದ್ಲು, ಸಣ್ಣ ಪ್ರಮಾಣದಲ್ಲಿ ಕಾರ್ಯವನ್ನು ಪ್ರಾರಂಭಿಸಬೇಕು, ನಮಗಾರು ಸಹಾಯಕರು ಇರಕೂಡದು, ಕೆಲವು ಮಕ್ಕಳನ್ನು ಒಟ್ಟಿಗೆ ಸೇರಿಸಿ ಅಕ್ಷರಾಭ್ಯಾಸವನ್ನ ಮಾಡಿಸುತ್ತಾ ಕ್ರಮೇಣ ಕೆಲಸದಲ್ಲಿ ಪರಿಣಿತಿಯನ್ನು ಸಾಧಿಸುವುದು, ಶಿಕ್ಷಣದಲ್ಲಿ ಸಂಪ್ರದಾಯ ಧಾರ್ಮಿಕ ಭಾವನೆ ಇರುವುದು ಉತ್ತಮ ಎನ್ನುವುದು ನನ್ನ ಅಭಿಪ್ರಾಯ ಅಂತ ಅವಳು ಹೇಳಿದ್ಲು. ಅದಾದ ನಂತರ ಅದು ಸ್ವಾಮೀಜಿ ವಿವೇಕಾನಂದರಿಗೆ ಅದು ಸಮ್ಮತವಾಯಿತು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರ ನವೆಂಬರ್ ಹನ್ನೆರಡರಂದು ಬಲರಾಮ್ ಬೋಸನ ಮನೆಯಲ್ಲಿ ಶಾರದಾನಂದರು, ಬ್ರಹ್ಮಾನಂದರು ಇವರೆಲ್ಲ ಸೇರಿ ಒಂದು ಮೀಟಿಂಗ್ ಅನ್ನು ಮಾಡಿದಾಗ ನಿವೇದಿತಾ ತನ್ನ ಶಾಲೆಯ ಹೇಗಿರಬೇಕು, ಶಿಕ್ಷಣದ ಬಗ್ಗೆ ಎಲ್ಲ ಅದ್ಭುತವಾಗಿ ಒಂದು ಉಪ ಭಾಷಣವನ್ನ ಮಾಡ್ತಾಳೆ. ಆ ಭಾಷಣ ಎಷ್ಟು ಸ್ಪಷ್ಟವಾಗಿತ್ತು ಅಂತಂದ್ರೆ ಬ್ರಹ್ಮಾನಂದ ಆದ್ರೆ ಬ್ರಹ್ಮಾನಂದರಾದಿಯಾಗಿ ಎಲ್ಲರಿಗೂ ಕೂಡ ಅದು ಬಹಳ ಇಷ್ಟ ಆಗತ್ತೆ. ಆದ್ರೆ ಅಲ್ಲಿ ವಿವೇಕಾನಂದರು ಇರಲ್ಲ ಅಂತ ಅವ್ರು ಭಾಷಣ ಮಾಡ್ಬೇಕಾದ್ರೆ ವಿವೇಕಾನಂದ್ರ ಅಲ್ಲಿ ಇರಲ್ಲ. ಎಲ್ರಿಗೂ ಅನ್ಕೊಂಡಿರ್ತಾರೆ ವಿವೇಕಾನಂದ್ರ ಅಲ್ಲಿ ಇಲ್ಲ ಅಂತೇಳಿ. ವಿವೇಕಾನಂದರು ಹಿಂದೆ ಕೂತ್ಕೊಂಡಿರ್ತಾರೆ. ಅವಾಗ ವಿವೇಕಾನಂದ್ರ ಅದನ್ನೆಲ್ಲ ಕೇಳಿಸ್ಕೊಂಡು ಬಹಳ ಖುಷಿ ಪಡ್ತಾರೆ. ಅಲ್ಲೇ ಪಕ್ಕದಲ್ಲಿ ಕೂತಂತ ಒಬ್ಬ ವ್ಯಕ್ತಿ ಹೇಳ್ತಾರೆ, ಹೇಳು ಹೇಳು, ಕೇವಲ ಹೆಣ್ಮಕ್ಳಿಗೆ ಜನ್ಮ ಕೊಟ್ರೆ ಸಾಲದು, ಅವರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷಣವನ್ನು ಕೊಡ್ಬೇಕು, ಮೇಲೆದ್ದು ಹೇಳು, ನಿಮ್ಮ ಹೆಣ್ಣು ಮಕ್ಕಳನ್ನ ನಿವೇದಿತ ಶಾಲೆಗೆ ಕಳಿಸ್ತೇನೆ ಅಂತ ಹೇಳು ಅಂತ ಅವನು ಹೇಳಿ ಕಳಿಸ್ತಾರೆ. ಆದ್ರೆ ಅವನು ಧೈರ್ಯ ಮಾಡಲ್ಲ. ಆಮೇಲೆ ವಿವೇಕಾನಂದರೇ ಹೊರಗೆ ಬಂದು ಆ ಸಭೆಯ ಮುಂದೆ ನಿಂತುಕೊಂಡು ಒಬ್ಬ ನನ್ನ ಹರಮೋಹನ್ ಬಾಬು ಅನ್ನೋ ಕಡೆ ತೋರಿಸ್ತಾ ಹೇಳ್ತಾರೆ, well Miss Noble, this gentleman offers his girl to you ಅಂತ ವಿವೇಕಾನಂದರೇ ಆ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ಅವನು ಆ ಹರಮೋಹನ್ ಮಿತ್ರ, ಅವನು ತನ್ನ ಮಗಳನ್ನು ನಿನ್ನ ಶಾಲೆಗೆ ಕಳಿಸ್ತಾನೆ ಅಂತ ಹೇಳಿ ಅವನ ಪರವಾಗಿ ಅವರೇ ಹೇಳ್ತಾರೆ. ಅಂತ ಅಷ್ಟು ವಿವೇಕಾನಂದರಿಗೆ ಸಂತೋಷ ಆಗಿದೆ, ಸ್ತ್ರೀಯರಿಗೆ ಒಂದು ವಿದ್ಯಾಭ್ಯಾಸ ಕೊಡುವಂಥ ಪದ್ಧತಿ ಶಾಲೆ ಪ್ರಾರಂಭ ಆಗ್ತಾ ಇದೆ ಅಂತೇಳಿ. ನವೆಂಬರ್ ಹದಿಮೂರಂದು ಕಾಳಿ ಪೂಜೆ ದಿನ ಅವಳು ಆ ಶಾಲೆಯನ್ನು ಉದ್ಘಾಟನಾ ಸಮಾರಂಭ ಇರ್ತದೆ. ಶ್ರೀ ಮಾತೆಯವರು ತಮ್ಮ ಶ್ವೇತಪುತ್ರಿಯ ಪ್ರಾರ್ಥನೆಯನ್ನು ಮನ್ನಿಸಿ ಶಾಲೆಯನ್ನು ಉದ್ಘಾಟಿಸ್ತಾರೆ. ಶಾರದಾ ಮಾತೆಯವರು ಅದನ್ನು ಉದ್ಘಾಟಿಸಿ ಆಶೀರ್ವಾದ ಮಾಡ್ತಾರೆ.
ಜಗನ್ಮಾತೆಯ ಆಶೀರ್ವಾದ ಈ ಶಾಲೆಯ ಮೇಲಿರಲಿ ಮತ್ತು ಇಲ್ಲಿಂದ ಶಿಕ್ಷಣ ಪಡೆದ ಬಾಲಕಿಯರು ಆದರ್ಶ ಮಹಿಳೆಯರಾಗಲಿ ಅಂತ ಆಮ್, ಅವರು ಆಶೀರ್ವಾದವನ್ನ ಮಾಡ್ತಾರೆ. ಮಹಿಳೆಯರ ಆದ ಆದೇಶದಂತೆ, ಸ್ವಾಮೀಜಿಯವರ ಆದೇಶದಂತೆ ನಿವೇದಿತಾ ವಿದ್ಯಾಲಯಕ್ಕೆ ಹೆಸರು ಏನಿಡಬೇಕು ಶಾಲೆಗೆ ಅಂದಾಗ ಶ್ರೀ ರಾಮಕೃಷ್ಣ ಬಾಲಿಕಾ ವಿದ್ಯಾಲಯ ಅಂತ ಹೆಸರು ನೀಡ್ತಾರೆ. ನವೆಂಬರ್ ಹದಿನಾಲ್ಕರಂದು ಕೆಲವು ಬಾಲಕಿಯರೊಂದಿಗೆ ಶಾಲೆ ಪ್ರಾರಂಭ ಆಗ್ತದೆ. ಶ್ರೀ ಮಾತೆಯವರ, ಸ್ವಾಮಿ ವಿವೇಕಾನಂದರ, ರಾಮಕೃಷ್ಣ ಸಂಘದ ಸನ್ಯಾಸಿಗಳ ಪೂರ್ಣ ಬೆಂಬಲದಿಂದ ಅತ್ಯಂತ ಉತ್ಸಾಹಿತರಾದ ನಿವೇದಿತಾ ಕಾರ್ಯತತ್ಪರಳಾಗ್ತಾಳೆ. ಆದ್ರೆ ಈ ಶಾಲೆಯನ್ನು ಪ್ರಾರಂಭ ಮಾಡೋದು ಪ್ರಾರಂಭ ಆಯ್ತು, ಅದನ್ನ ನಡೆಸೋದು ಎಷ್ಟು ಕಷ್ಟ ಇತ್ತು. ಯಾಕಂದ್ರೆ ಅದಕ್ಕೆ ಬೇಕಂತ ಹಣಕಾಸು ಬೇಕು. ಜೊತೆಗೆ ಮೊದಲನೇದಾಗಿ ಈ ಹುಡುಗಿಯರು ಬರ್ಬೇಕಲ್ಲ ಶಾಲೆಗೆ, ಹುಡುಗಿಯರನ್ನ ಅವತ್ತಿನ ಸಂಪ್ರದಾಯಸ್ಥ ಜನ ಹೊರಗಡೆಗೆನೆ ಬಿಡ್ತಾ ಇರಲಿಲ್ಲ, ಶಾಲೆಗೆ ಕಳಿಸ್ಕೊಡ್ತಾ ಇಲ್ಲ. ನಿವೇದಿತಾ ಆ ಕಡೆಯಿಂದ ರಸ್ತೆಯಲ್ಲಿ ಬಂದು ಆ ಮನೆ ಮನೆಗೆ ಹೋಗಿ ಮನೆ ಮನೆಯನ್ನು ಬಾಗಿಲು ತಟ್ಟಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ಲು, ನಿಮ್ಮ ಮಕ್ಕಳನ್ನ ನನ್ನ ಶಾಲೆಗೆ ಕಳಿಸಿ ಅಂತ ಹೇಳಿ. ಹೀಗೆ ಕೇಳ್ತಾಳೆ ಅಂತೇಳಿ ಕೆಲವು ಸಾರಿ ಆಕೆ ಅಲ್ಲಿಂದ ಬರ್ತಾ ಇದ್ದಾಳೆ ಅಂತ ನೋಡಿದ ತಕ್ಷಣನೇ ಕೆಲವು ಜನ ಬಾಗಿಲನ್ನು ಹಾಕೊಳ್ತಾ ಇದ್ರು. ಹೀಗೆ ಜನ ಅವಳನ್ನು ತಿರಸ್ಕರಿಸಿದರು. ಮೊದಲನೇದಾಗಿ ತಮ್ಮ ಹೆಣ್ಣು ಮಕ್ಕಳನ್ನ ಶಾಲೆ ಕಳ ಕಳಿಸದೆ ಅಸಹಕಾರವನ್ನು ತೋರಿದರು. ಮತ್ತು ಎರಡನೇದು ಶಾಲೆ ನಡೆಸಬೇಕಂತ ಹಣಕಾಸು, ಇದೆಲ್ಲವನ್ನು ಒಬ್ಬಳೇ ಹೇಗೆ ನಿಯಂತ್ರಣ ಅದನ್ನ ಅವಳು ಆ ಮಾಡಿದ್ಲು ಅಂತಂದ್ರೆ, ವ್ಯವಸ್ಥೆ ಮಾಡ್ಕೊಂಡು ಅಂತಂದ್ರೆ, ಅವಳೇ ಕೆಲವು ಜನ ಮಹಿಳೆಯರನ್ನ ಸೇರಿಸಿ ಅವರಿಗೆ ಈ ದೇಶೀಯ ವಸ್ತುಗಳನ್ನ ತಾವೇ ನಿರ್ಮ ತಯಾರು ಮಾಡುವಂತೆ ಮಾಡಿ ಅದನ್ನೇ ಮತ್ತೆ ಈ ತಳ್ಳು ಗಾಡಿಯಲ್ಲಿ ಈಗ ಇದೆಲ್ಲ ಮಾಡ್ತಾರೆ, ತಳ್ಳು ಗಾಡಿನಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಿರ್ತಾರಲ್ಲ, ಹಾಗೆ ನಿವೇದಿತೆ ಅವಳನ್ನ ಆ ಸ್ವದೇಶಿ ವಸ್ತುಗಳನ್ನ ಉಪಯೋಗ ಮಾಡಿ ಅಂತ ಹೇಳಿ ಸ್ವದೇಶಿ ಆಂದೋಲನವನ್ನು ಮೊಟ್ಟ ಮೊದಲು ಪ್ರಾರಂಭ ಮಾಡಿದವಳನ್ನ ನಾವು ನೆನಪಿಟ್ಕೋಬೇಕು. ಪೆದ್ದರಂಗೆ ಯಾರೋ ಮಾಡಿದ್ರು ಅಂತ ತಿಳ್ಕೊಬಾರದು, ನಿವೇದಿತೆ ಪ್ರಾರಂಭ ಮಾಡಿದ್ರು ಅನ್ನೋದನ್ನ ನಾವು ನೆನಪಿಟ್ಕೋಬೇಕು. ಅದನ್ನು ಪ್ರಾರಂಭ ಮಾಡಿ ಮನೆ ಮನೆಗೆ ಅವಳೇ ಹೋಗಿ ಅದನ್ನು ಮಾರಾಟ ಮಾಡಿ ಅದರಿಂದ ಬಂದಂಥ ಹಣದಿಂದ ಅಲ್ಪ ಅಲ್ಪ ಸ್ವಲ್ಪ ಹಣ ಅದರಿಂದ ಆ ಶಾಲೆಯನ್ನ ನಡೆಸ್ತಾಳೆ. ಹೀಗೆ ಆ ಮಕ್ಕಳಿಗೆ ಕೊಡುವಂಥ ಶಿಕ್ಷಣ ಇದೆಯಲ್ಲ, ಆ ನಾವು ನಿವೇದಿತೆ ಕಾಳಜಿಯನ್ನ, ನಿವೇದಿತೆಯ ದೇಶಪ್ರೇಮವನ್ನ, ಅವಳಿಗಿದ್ದಂಥ ಬುದ್ಧಿವಂತಿಕೆಯನ್ನ ಅದನ್ನೆಲ್ಲ ನಾವು ಒಟ್ಟಾಗಿ ಭಾವಿಸ್ಬೇಕು. ಆವಾಗಲೇ ರವೀಂದ್ರನಾಥ್ ಟ್ಯಾಗೋರ್ ಹೇಳಿದಂತೆ ತಪಸ್ವಿನಿಯಂತೆ ಕಾಣ್ತಾ ಇದ್ದಾಳೆ, ಆದರೆ ಒಳಗಡೆಗೆ ಮನಸ್ಸೆಲ್ಲ ಭಾರತೀಯಮಯವಾಗಿದೆ. ಆ ಭಾರತೀಯ ಸಂಸ್ಕೃತಿಯನ್ನ ತಾನೇ ತನ್ನ ಬುದ್ಧಿಯಿಂದಲೂ ಅರಿದು ಕುಡಿದಿದ್ದಾಳೆ, ತನ್ನ ವ್ಯಕ್ತಿತ್ವದಲ್ಲೂ ಮೈಗೂಡಿಸಿಕೊಂಡಿದ್ದಾಳೆ. ಹೀಗೆ ಮೈಗೂಡಿಸಿಕೊಂಡಂತ ತನ್ನ ಆ ಭಾವನೆಗಳನ್ನ ತನ್ನಲ್ಲಿ ಬರುವಂತ ಆ ಹೆಣ್ಣು ಮಕ್ಕಳಿಗೆ ಅವಳು ಹೇಳಿಕೊಡುವಂತ ರೀತಿಯನ್ನು ನಾವು ಗಮನಿಸಬೇಕು, ಭಾವಿಸಬೇಕು. ಅವಳು ಹೇಗೆ ಶಿಕ್ಷಣ ಅಂತಂದ್ರೆ ಈ ಭಾರತೀಯ ಅಂದ್ರೆ ಬ್ರಿಟಿಷರು ಕೊಟ್ಟಿರ್ತಕ್ಕಂಥ ಆ ಶಿಕ್ಷಣ ಕ್ರಮವನ್ನು ಆಕೆ ಅನುಸರಿಸಕ್ಕೆ ಹೋಗಲಿಲ್ಲ. ಪುರಾತನ ಗುರುಕುಲದಲ್ಲಿ ಹೇಗೆ ನಡೀತಾ ಇತ್ತು ಆ ಶಿಕ್ಷಣ ಕ್ರಮವನ್ನು, ಆದರೆ ಈಗ ಆಧುನಿಕವಾಗಿ ಹೇಳ್ಬೇಕಲ್ಲ, ಇವರಿಗೆ ಅರ್ಥವಾಗುವ ರೀತಿ ಹೇಳ್ಬೇಕಲ್ಲ, ಅದನ್ನು ಅವಳು ಅತ್ಯದ್ಭುತವಾಗಿ ಮಾಡಿದ್ಲು. ಯಾಕಂದ್ರೆ ಆ ಯಾವುದೇ ವಿಷಯವನ್ನ ಪ್ರತಿನಿತ್ಯ ಬೋಧನೆ ಮಾಡಬೇಕು ಅಂತಂದ್ರೆ ಮೇಲ್ಮೇಲಕ್ಕೆ ತಿಳ್ಕೊಂಡಿದ್ರೆ ಸಾಕಾಗಲ್ಲ, ಆಳವಾದಂಥ ಜ್ಞಾನ ಇರಬೇಕು. ಭಾರತೀಯ ಸಂಸ್ಕೃತಿ ಬಗ್ಗೆ ಪ್ರತಿಯೊಂದನ್ನು ಆಕೆ ತಿಳ್ಕೊಂಡ ಮೇಲೇ ಭಾರತೀಯರಿಗೇನೆ ಆ ಸಂಸ್ಕೃತಿಯನ್ನು ಕುರಿತಾಗಿ ಅವರು ಕಲಿಸುವಂಥ ರೀತಿಯನ್ನ ನೋಡೋದೇ ಒಂದು ನಮಗೆ ಅದ್ಭುತವಾದಂಥ ಅನುಭವ.